ಹಾಯ್ ಎವ್ರಿವನ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವತ್ತು ನಿಮಗೆ ಕಡಗಂಚಿಯ ಶ್ರೀ ಶಾಂತಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಕಡಗಂಚಿ ಗುಲ್ಬರ್ಗಾಕ್ಕೆ ಹತ್ತಿರ ಇದೆ. ನಿಮಗೆ ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ ಗುಲ್ಬರ್ಗಾದಿಂದ ಚೆಕ್ ಪೋಸ್ಟಿಂದ ಇಲ್ಲಿ ಕಡಗಂಚಿಗೆ ಬರೋದಕ್ಕೆ. ಸೊ ಕಡಗಂಚಿಗೆ ಬಂದ ನಂತರ ನೀವು ಅಲ್ಲಿ ಆಟೋ ಇಂದ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ದೇವಸ್ಥಾನ ತುಂಬ ಚೆನ್ನಾಗಿದೆ, ನೋಡೋಣ. ಅಲ್ಲಿ ನಿಮಗೆ ಸರ್ಪ್ರೈಸ್ ಕೊಡ್ತೀನಿ ಏನಂತ. ಸೊ ಇಲ್ಲಿ ಹಳ್ಳಿಯ ವಾತಾವರಣ ನೋಡ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಸ್ಕೂಲ್ ಕೂಡ ಇದೆ, ಹಾಗೆ ಕಾಲೇಜ್, ಪಿ ಯು ಕಾಲೇಜ್ ಕೂಡ ಇದೆ. ಸುತ್ತಮುತ್ತ ಎಲ್ಲ ಪ್ರಶಾಂತ ವಾತಾವರಣ ಇದೆ. ಸೊ ಈಗ ನಾವು ಶ್ರೀ ಶಾಂತಲಿಂಗೇಶ್ವರ ದೇವಸ್ಥಾನವನ್ನು ತಲುಪಿದ್ದೀವಿ. ಸೊ ಆವರಣ ನೋಡ್ಬೋದು ಹೇಗಿದೆ ಅಂತ. ಸೊ ಇಲ್ಲಿ ಬಂದ್ಬಿಟ್ಟು ಶಾಂತಲಿಂಗೇಶ್ವರ ದೇವಸ್ಥಾನ ಮೂರ್ತಿ ಇದೆ. ದೇವರ ದರ್ಶನವನ್ನು ತಗೊಂಡ್ಕೊಂಡು ನಿಮಗೆ ಏನು ಸರ್ಪ್ರೈಸ್ ಇದೆ ಅಂತ ಕೊಡ್ತೀನಿ ಈಗ. ಸೊ ನೋಡ್ಬೋದು ಇಲ್ಲಿ ಇವಳ ಹೆಸರು ಜಯಲಕ್ಷ್ಮಿ ಅಂತ. ಸೊ ನನಗಂತೂ ಬಹಳನೇ ಸರ್ಪ್ರೈಸ್ ಆಯಿತು. ನಾನು ಇಲ್ಲಿ ಬಂದಾಗ ನೋಡಿದ ತಕ್ಷಣ ಆನೆಯ ದರ್ಶನ ಆಯಿತು. ಈ ಆನೆ ಸಾಮಾನ್ಯವಾದದ್ದಲ್ಲ. ಓಕೆ, ಈ ದೇವಸ್ಥಾನದಲ್ಲಿ ಎಲ್ಲರೂ ಆ ಆನೆಯನ್ನು ಬಹಳ ಪ್ರೀತಿಯಿಂದ ನೋಡ್ಕೋತಾರೆ. ಅದಕ್ಕೋಸ್ಕರನೇ ಅವರು ಸಾಕಷ್ಟು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ಈ ಈ ಇವಾಗ ನಾನು ನಿಮಗೆ ಆ ಆನೆಗೆ ನಾನು ಈಗ ಹೇಗೆ ದರ್ಶನ ಮಾಡ್ತೀನಿ ನೋಡ್ಬೋದು. ಸೊ ಈ ಆನೆ ಹೆಸರು ಜಯಲಕ್ಷ್ಮಿ ಅಂತ ನಾನು ಹೇಳ್ದಾಗೆ. ಇವಳು ಗುಲ್ಬರ್ಗಕ್ಕೆ ಬರ್ತಿದ್ಲು, ಆದರೆ ಇವಾಗ ಇಲ್ಲೇ ಕಡಗಂಚಿ ಮಠದಲ್ಲೇ ಇದ್ದಾಳೆ. ಸೊ ಇವಳು ಸಾಮಾನ್ಯಳಲ್ಲ, ಇವಳು ತುಂಬ ಹಲವಾರು ಫಿಲ್ಮ್ಗಳಲ್ಲಿ ಕೂಡ ಅಭಿನಯಿಸಿದ್ದಾಳೆ. ಫೇಮಸ್ ಅಂದರೆ ಬಾಹುಬಲಿ. ಬಾಹುಬಲಿ ಫಿಲ್ಮ್ ಎಲ್ಲರಿಗೂ ಗೊತ್ತಿದೆ. ಬಾಹುಬಲಿ ಪ್ರತಿಯೊಬ್ಬರು ನೋಡಿರ್ತೀರ. ಸೊ ಆ ಫಿಲ್ಮ್ನಲ್ಲಿ ಬಹುಮುಖ್ಯ ಪಾತ್ರವನ್ನು ಮಾಡಿದ್ದಾಳೆ. ಹಾಗೆ ಅರುಂಧತಿ, ಹೀಗೆ ಹಲವಾರು ರಾಜಮೌಳಿಯವರ ಫಿಲ್ಮಲ್ಲಿ ಅಭಿನಯಿಸಿದ್ದಾಳೆ. ಸೊ ರಾಜಮೌಳಿಯವರು ಈ ಮಠದ ಗುರುಗಳ ಶಿಷ್ಯರಾಗಿದ್ದಾರೆ. ಸೊ ಹಾಗಾಗಿ ನನಗಂತೂ ಬಹಳನೇ ಖುಷಿಯಾಯಿತು. ನಾನು ಅವಳಿಂದ ಬ್ಲೆಸ್ಸಿಂಗ್ ಕೂಡ ಪಡ್ಕೊಂಡಿದ್ದೀನಿ, ನೋಡ್ಬೋದು. ಅವಳಿಗೆ ಸಾಕಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಈಗ ನಾನು ನೋಡಿ ದರ್ಶನ ತಗೋತಾ ಇದ್ದೀನಿ. ನನಗೆ ಹೆದರಿಕೆ ಆಗ್ತಿತ್ತು, ಆದರೆ ನಮ್ಮ ಫ್ರೆಂಡ್ ಭಾಳ ಸಹಾಯ ಮಾಡಿದರು. ಹಾಗಾಗಿ ನಾನು ಸಮೀಪಕ್ಕೆ ಹೋಗಿ ಹೋಗಿದೆ. <laughs> ದರ್ಶನ ಮಾಡಿದ ನಂತರ ನನಗೆ ಭಾಳನೇ ಖುಷಿ ಆಯಿತು. ಸೊ ಅದ್ರ ಹತ್ರ ಹೋಗಬೇಕಂದ್ರೆ ಭಾಳ ಧೈರ್ಯ ಬೇಕು. ನಮ್ಮ ಫ್ರೆಂಡ್ ಬಸವರಾಜ್ ಅಂತ ಅವರು ಭಾಳ ಹೆಲ್ಪ್ ಮಾಡಿದ್ರು. ಇಲ್ಲಿ ಸ್ಕೂಲ್ ಕೂಡ ಇದೆ, ಶ್ರೀ ಶಾಂತಲಿಂಗೇಶ್ವರ ಪ್ರಾಥಮಿಕ ಪ್ರೌಢ ಶಾಲೆ ಇದೆ. ನಾನು ಹೇಳ್ದಾಗೆ ಪಿ ಯು ಕಾಲೇಜ್ ಕೂಡ ಹತ್ತಿರದಲ್ಲೇ ಇದೆ. ಸ್ಕೂಲ್ ಆವರಣ ಭಾಳ ಚೆನ್ನಾಗಿದೆ. ಹುಡುಗರಿಗೆ ಓದೋದಕ್ಕೆ ಕಲಿಯೋದಕ್ಕೆ ಭಾಳ ಅನುಕೂಲ ಇದೆ ಇಲ್ಲಿ. ಸೊ ದರ್ಶನ ಆದ ನಂತರ ನಾವು ಮಠದ ಎದುರುಗಡೆ ಇರುವ ತೋಟದಲ್ಲಿ ನಾವು ಮನೆಯಿಂದ ಊಟ ತಂದಿದ್ವಿ, ಊಟ ಕಟ್ಕೊಂಡು ಹೋಗಿದ್ವಿ. ಇಲ್ಲಿ ಬಾವಿ ಇದೆ ನೋಡ್ಬೋದು. ಆ ತೋಟದ ಪ್ರಶಾಂತವಾದ ಆವರಣದಲ್ಲಿ ಕುಂತು ಊಟ ಮಾಡಿದ್ವಿ. ನನಗಂತೂ ಈ ಪ್ಲೇಸ್ ಭಾಳನೇ ಇಷ್ಟ ಆಯಿತು. ಇವಾಗ ನಾವು ಊಟ ಮಾಡ್ತಿದ್ದೀವಿ.
ಬರ್ರಿ ಊಟ ಮೇಡಮ್.
ಇದೆಲ್ಲ ತೋಟ ಮಠದವ್ರದ್ದೇ ಇದೆ. ಸೊ ಅಲ್ಲಿ ಕೂಡ ನಮಗೆ ಭಾಳ ಸಹಾಯ ಮಾಡಿದರು ಮಠದವರು.
ನೀವು ಕೂಡ ಇಲ್ಲೇ ಗುಲ್ಬರ್ಗಾದ ಹತ್ರದಲ್ಲಿದ್ದರೆ ನೀವು ಕೂಡ ಒಮ್ಮೆ ಹೋಗಿ ವಿಸಿಟ್ ಕೊಡಿ. ಪ್ಲೇಸ್ ಭಾಳ ಚೆನ್ನಾಗಿದೆ. ಹಾಗೆ ನಿಮಗೂ ಕೂಡ ಲಕ್ಷ್ಮೀ ದರ್ಶನ ಆಗುತ್ತೆ. ಬಹಳನೇ ಕ್ಯೂಟ್ ಇದ್ದಾಳೆ ಲಕ್ಷ್ಮಿ. ಸೊ ನೀವು ಕೂಡ ಬಂದು ಒಮ್ಮೆ ದರ್ಶನ ಮಾಡ್ಬೋದು. ಸೊ ಇಲ್ಲಿ ಬಾವಿ ಕೂಡ ಇದೆ ಮಠದಲ್ಲೇ. ನೋಡಿ ಲಕ್ಷ್ಮಿಗೆ ಎಷ್ಟು ಪ್ರೀತಿಯಿಂದ ನೋಡ್ಕೋತಾರೆ ಅವರು. ಅದಕ್ಕೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ಯಾವುದೂ ಕೂಡ ಕಮ್ಮಿ ಇಲ್ಲ. ನೋಡಿ ಹೇಗೆ ಆಟ ಆಡ್ತಾಳೆ, ಬಹಳನೇ ಕ್ಯೂಟ್ ಇದ್ದಾಳೆ. ಇವ್ರಿಗೆ ಹಾಗೆ ಬ ಸಾಕಷ್ಟು ಆಫರ್ಸ್ ಕೂಡ ಬರ್ತಾ ಇರುತ್ತೆ. ಸೊ ಫೈನಲಿ ನಾವು ಶಾಂತಲಿಂಗೇಶ್ವರ ದರ್ಶನವನ್ನು ಮಾಡಿ, ಲಕ್ಷ್ಮಿಯ ದರ್ಶನವನ್ನು ಮಾಡಿ, ಇಲ್ಲೇ ದತ್ತಾತ್ರೇಯ ಬಂದಿರೋ ಮೊದಲ ಸ್ಥಳ ಇಲ್ಲೇ ಇದೇ ಊರಲ್ಲಿದೆ. ಸೊ ಇದೆಲ್ಲ ಊರಿನ ವಾತಾವರಣ ನೋಡ್ಬೋದು ಇಲ್ಲಿ. ಇದರ ಹತ್ರನೇ ಸೆಂಟ್ರಲ್ ಯೂನಿವರ್ಸಿಟಿ ಇದೆ ಕಡಗಂಚಿ, ಇಲ್ಲಿಂದ ಕಾಣಿಸುತ್ತೆ. ಸೊ ನಮಗಂತೂ ಮಠಕ್ಕೆ ವಿಸಿಟ್ ಮಾಡಿ ಆನೆಯನ್ನು ನೋಡಿ, ಅಂದರೆ ಜಯಲಕ್ಷ್ಮಿ ನೋಡಿ ಬಹಳನೇ ಖುಷಿಯಾಯಿತು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.